K N N ಮಂಡಿ ಚಾನಲ್ಗೆ ಸ್ವಾಗತ. ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಏನು ರೈತರು ಕಾಮೆಂಟ್ ಮಾಡಿದರೆ ಎಲ್ಲ ಕಾಮೆಂಟ್ಗೂ ಇವಾಗ ಉತ್ತರ ಕೊಡ್ತಾ ಇದ್ದೀನಿ.
ಸರ್, ಮೊದಲನೇದಾಗಿ ಬಂದು ಈಗ ಕಳೆದ ತಿಂಗಳಲ್ಲಿ ಸಾವಿರ ರೂಪಾಯಿವರೆಗೂ ಇತ್ತು ರೇಟು. ಈ ತಿಂಗಳು ಒಂಚೂರು ಇಳಿಮುಖ ಕಂಡಿದೆ ಅಂತ ಅಂದ್ಬಿಟ್ಟು ರೈತರ ಅಭಿಪ್ರಾಯ ಇದೆ.
ಏನದು ಸಹಜವಾಗಿ ಮಾರ್ಕೆಟಲ್ಲಿ ನಡೆಯೋ ಕ್ರಿಯೆ. ಮಾರ್ಕೆಟ್ಗೆ ಸ್ವಲ್ಪ ಮಾಲ್ ಹೆಚ್ಚಾಗಿರೋದ್ರಿಂದ ಮಂಡ್ಯ, ಮೈಸೂರು ಈ ಭಾಗದಲ್ಲಿ ಸ್ವಲ್ಪ ಮಾಲ್ ಬಂದು ಕೇರಳ ಮಾರ್ಕೆಟು ಬಂದಾಗಿದೆ. ಎಲ್ಲ ಕೇರಳ ಮಾರ್ಕೆಟ್ಗೆಲ್ಲ ಆ ಕಡೆ ಹೋಗ್ತಾ ಇದೆ. ಇಲ್ಲಿ ಈಗ ಮಾಲ್ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಏರುಪೇರಿದೆ. ಏನು ಆತಂಕ ಪಡಬೇಕಾಗಿರ್ತಕ್ಕಂಥದ್ದೇನಿಲ್ಲ.
ಸರ್, ಈ ತಿಂಗಳು ಏನಾಗಬಹುದು ರೇಟು? ಯಾವ ರೀತಿ ಟೊಮೊಟೊ ತಂದರೆ ರೈತರಿಗೆ ಉತ್ತಮವಾದಂಥ ಬೆಲೆ ಸಿಗುತ್ತೆ?
ಇದು ಒಳ್ಳೆ ಕ್ವಶನ್ ಕೇಳಿದ್ದಾರೆ ರೈತರು. ರೈತರು ಯಾವಾಗಲೂ ಅಷ್ಟೇ ಕಾಲ ತಕ್ಕಂಗೆ ಟೊಮಾಟೊ ಮಾರ್ಕೆಟ್ ತಂದ್ರೆ ಒಳ್ಳೇದು. ಈಗ ದೋರೆ ಕೇಳ್ತಾ ಇದ್ದಾರೆ, ಯಾಕಂದ್ರೆ ನಾಲ್ಕು ದಿವಸ ಐದು ದಿವಸ ಜರ್ನಿ ಇರೋದ್ರಿಂದ ದೋರೆ ಟೊಮಾಟೊ ಬಂದ್ರೆ ರೈತನಿಗೆ ಒಳ್ಳೆ ಬೆಲೆ ಸಿಗತ್ತೆ. ಏನು ಈಗ ನಡೀತಾ ಇದೆ ಅದೇ ಬೆಲೆಗಳು ಮುಂದುವರಿಬೋದು, ಸ್ವಲ್ಪ ಏರ್ಗತಿರಿಗೂ ಹೋಗ್ಬೋದು.
ಸರ್, ಈಗ ದೋರೆ ಬೇಕು ಅಂತ ಹೇಳ್ತಾ ಇದ್ದೀರಾ. ಸೊ ದೋರೆ ಎಲ್ಲಿಗೆ ಹೋಗುತ್ತೆ? ಯಾಕೆ ದೋರೆನೇ ತರಬೇಕು? ದೋರೆ ಅಂದರೆ ಏನು?
ಒಂದು ಆಫ್ ಕಲರ್ ಅಂದ್ರೆ ಆಫ್ ಕಲರ್ ಅಂದ್ರೆ ಹಸಿ ಕಾಯಿ ಕೀಳ್ಬಾರ್ದು, ಒಂದು ಗೋಲ್ಡ್ ಕಲರ್ ಅಂತ ಗೊತ್ತಾಗತ್ತೆ ರೈತನಿಗೆ. ಆ ಗೋಲ್ಡ್ ಕಲರ್ ತಂದ್ರೆ ಬಾಂಗ್ಲಾ ಸ್ವಲ್ಪ ಐದ್ ದಿವಸ ಆರು ದಿವಸ ಜರ್ನಿ ಇರೋದ್ರಿಂದ ಬಾಂಗ್ಲಾ ಕ್ವಾಲಿಟಿ ಹೆವಿ ರೇಟ್ ಹೋಗುತ್ತೆ. ಅದಾದ್ಮೇಲೆ ಕಲ್ಕತ್ತಾ, ಕಲ್ಕತ್ತಾ ಕ್ವಾಲಿಟಿನೂ ಒಂದು ಅವರೇಜ್ ಕಾ ದೋರೆ ಇದ್ರೇನೆ ಒಳ್ಳೇದು. ಎಲ್ಲಾ ಮಾರ್ಕೆಟ್ಗಳವರು ದೋರೆನೇ ಕೇಳ್ತಾ ಇದ್ದಾರೆ ಈಗ.
ಸರ್, ಈಗ ಬೆಂಗಳೂರು, ತುಮಕೂರು, ಹೊಸೂರು ಮಾರ್ಕೆಟಲ್ಲಿ ರೇಟ್ ಯಾವಾಗಲೂ ಕೋಲಾರ್ಗಿಂತ ಜಾಸ್ತಿ ಇರುತ್ತೆ ಅನ್ನೋ ಒಂದು ಅಭಿಪ್ರಾಯ ಇದೆ. ಅದು ಯಾಕೆ? ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಬೆಂಗಳೂರು, ತುಮಕೂರು, ಈ ಹೊಸೂರಲ್ಲಿ ಇಪ್ಪತ್ತಾರು ಕೆ ಜಿ ಬಾಕ್ಸ್ ಇರೋದು, ಅದು ಸ್ವಲ್ಪ ರೈತನಿಗೆ ಕಂಪ್ಯಾರಿಸನ್ ಆಗಿರೋದಿಲ್ಲ. ಹಂಗಾಗಿ ಸ್ವಲ್ಪ ಏರುಪೇರು ಇರ್ತೈತೆ. ಅಲ್ಲಿ ಸಾವಿರದ ಐನೂರು ರೂಪಾಯಿ ದೊಡ್ಡ ಕ್ರೇಟ್ ಬೆಲೆ ಹಾಕಿರ್ತಾರೆ ಅವರು.
ಸರ್, ಇಲ್ಲಿ ಕೋಲಾರ್ನಲ್ಲಿ ಇರುವಂಥ ಕ್ರೇಟು ತೂಕ ಎಷ್ಟು ಬರುತ್ತೆ? ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ಕೋಲಾರದ್ದು ಹದಿನೈದು ಕೆ ಜಿ ಪಕ್ಕ ಇರ್ತೈತೆ, ಅಲ್ಲಿ ಇಪ್ಪತ್ತಾರು ಕೆ ಜಿ ಇರ್ತೈತೆ.
ಸರ್, ಈಗ ನಿಮಗೆ ರೇಟು ಹೇಗೆ ಹೋಗುತ್ತೆ, ನಾಳೆ ಏನು ರೇಟ್ ಇರ್ಬೋದು ಅಥವಾ ಮುಂದಕ್ಕೆ ಬೆಲೆ ಯಾವ ರೀತಿ ಬರ್ಬೋದು ಅಂತ ಹೇಗೆ ಗೊತ್ತಾಗುತ್ತೆ?
ಪ್ರತಿ ದಿವಸ ಬೇರೆ ಏನು ದೇಶವ್ಯಾಪಿ ಮಾರ್ಕೆಟ್ಗಳಲ್ಲಿ ಇರ್ತಕ್ಕಂಥ ಅದನ್ನೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀವಿ ನಾವು. ವೆದರ್ ರಿಪೋರ್ಟ್ನ ಚೆಕ್ ಮಾಡ್ತಾ ಇರ್ತೀರಿ. ಬೇರೆ ಕಡೆ ಹೆಂಗ್ ಮಾಲ್ ಇದೆ, ಹೆಂಗ್ ಬರ್ತಾ ಇದೆ, ಯಾವ್ಯಾವ ಮಾರ್ಕೆಟಲ್ಲಿ ಎಷ್ಟೆಷ್ಟು ಮಾಲ್ ಇದಾಗ್ತಾ ಇರುತ್ತೆ ಎಲ್ಲ ಅಪ್ಡೇಟ್ ಆಗ್ತಾ ಇರ್ತೈತೆ. ಅದನ್ನ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡು ಬೆಳಿಗ್ಗೆ ಇದೇ ತರ ಆಗ್ಬೋದು ಅಂತ ಈಸಿಯಾಗಿ ನಾವು ಇದು ಮಾಡೋಕ್ಕಾಗೋದಿಲ್ಲ. ಬಟ್ ಅಲ್ಲಿನ ರಿಪೋರ್ಟ್ ಪ್ರಕಾರ ಈ ಹೋಗಿರೋ ಗಾಡಿಗಳು ಸೇರಿ ಒಳ್ಳೆ ರೇಟ್ ಮಾರಿದ್ದ ಇದ್ರೆ ಇಲ್ಲಿನೂ ಸ್ವಲ್ಪ ಏರ್ಗತಿ ಆಗತ್ತಂತ ಸ್ವಲ್ಪ ಬಜಾರ್ನ ಕಂಟ್ರೋಲ್ ತಗೊಂತೀವಿ ನಾವು.
ಸರ್, ಈಗ ಕೆಲವೊಮ್ಮೆ ಈ ಮಾರ್ಕೆಟ್ ಬೆಲೆಗಿಂತ ಕೆಲವು ಮಂಡಿಗಳವರು ತುಂಬ ಹೈ ಬೆಲೆ ಹಾಕಿರ್ತಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಒಳ್ಳೆ ಕ್ವಶನ್ ಕೇಳಿದ್ದಾರೆ ರೈತರು. ಫಸ್ಟ್ ರೈತರು ಒಂದ್ ಮೂರ್ ಮೂರ್ ಕ್ವಶನ್ ಕೇಳಬೇಕಾಗತ್ತೆ. ಲಾಟ್ ಸೈಜ್ ಏನಿದೆ, ಲಾಟ್ ಅಲ್ಲಿ ಎಷ್ಟು ಮೈನಸ್ ಆಗಿದೆ, ಯಾರು ಖರೀದಿ ಮಾಡಿದ್ದಾರೆ ಅಂತ ಕೇಳಬೇಕಾಗತ್ತೆ. ಸಹಜವಾಗಿ ಮಂಡಿಗಳವ್ರು ಮಾಡ್ತಾ ಇರ್ತಾರೆ, ಅದನ್ನ ಮೈನಸ್ ಮಾಡಿ ಮಾಡೋಂಥದ್ದು ಒಂದ್ ಮೂವತ್ತು ಬಾಕ್ಸ್ ನಲ್ವತ್ತು ಬಾಕ್ಸ್ ಇಟ್ಕೊಂಡು ಮೈನಸ್ ಮಾಡಿ ಮಾಡೋಂಥದ್ದು ಇರ್ತೈತೆ. ಜೊತೆಗೆ ಕಂಪ್ನಿಗಳವ್ರು ಯಾವ್ದನ್ನ ಒಂದ್ ಮೂವತ್ತು ಬಾಕ್ಸ್ ಬೇಕಾಗಿರ್ತೈತೆ, ಸಹಜವಾಗಿ ಆ ರೇಟ್ ತೆಗೆದ್ಬಿಟ್ಟಿರ್ತಾರೆ. ಮುನ್ನೂರು ಬಾಕ್ಸ್ ನಾನ್ನೂರು ಬಾಕ್ಸ್ ಆ ರೇಟ್ ಹೋದಾಗ ಮಾತ್ರ ಅದು ಬಜಾರ್ ಏರುಪೇರು ಆಗೈತೆ ಅಂತ ತಿಳ್ಕೊಬೋದು.
ಸೊ ನಿಮ್ಮ ಪ್ರಕಾರ ಬೆಲೆ ಅದು ಮಾರ್ಕೆಟ್ ಬೆಲೆ ಅಂತ ಗೊತ್ತಾಗಬೇಕು ಅಂತಂದರೆ ಮುನ್ನೂರಿಂದ ನಾನ್ನೂರು ಬಾಕ್ಸ್ಗೆ ಆ ಬೆಲೆ ಹೋಗಿರಬೇಕು ಅಂತ ಅಂತಾರೆ.
ಹೌದೌದು ಹೌದು, ಸಹಜವಾಗಿ ಅದು ಅಲರ್ಟ್ ಇರಲೇಬೇಕು. ಯಾವುದೋ ಹತ್ತು ಬಾಕ್ಸು ಹದಿನೈದು ಬಾಕ್ಸು ಮೈನಸ್ ಮಾಡಿಬಿಟ್ಟು ರೇಟ್ ತೋರಿಸ್ಕೊಳೋದಕ್ಕೋಸ್ಕರಾಗಿ ಮಾಡೋ ಇರ್ತಾರೆ. ಜೊತೆಗೆ ಕಂಪ್ನಿಗಳವರು ಇಷ್ಟಪಟ್ಟು ತೆಗ್ದಿದ್ದು ತೆಗ್ದಿದ್ರು ತೆಗ್ದಿರ್ಬೋದು, ಅದ್ರ ಬಗ್ಗೆ ನಾವು ಸಹ ಹೇಳೋದಕ್ಕೆ ಆನ್ಸರ್ ಮಾಡೋಕ್ಕಾಗೋದಿಲ್ಲ. ಮಾರ್ಕೆಟಲ್ಲಿ ಇಂಥ ಕ್ರಿಯೆ ನಡೀತಾನೆ, ನಮ್ಮ ಹತ್ರ ನಡೆಯತ್ತೆ, ಬೇರೆ ಮಂಡಿಯಲ್ಲೂ ನಡೆಯುತ್ತೆ, ಇಷ್ಟಪಟ್ಟಿರೋ ಲಾಟು.
ಸೊ ಏನು ಹೇಳ್ತಾ ಇದ್ದೀರಾ ಅಂತಂದ್ರೆ, ಕೆಲವೊಂದು ಮಂಡಿಗಳಲ್ಲಿ ಕಡಿಮೆ ಬಾಕ್ಸ್ಗಳಿಗೆ ಹೈಯರ್ ಬೆಲೆ ಹಾಕ್ಬಿಟ್ಟು ರೆಡ್ಯೂಸ್ ಮಾಡಿ ಕೊಟ್ಬಿಡ್ತಾರೆ ಅಂತ ಹೇಳ್ತಾ ಇದ್ದೀರಾ.
ಹೌದೌದು.
ಇನ್ನೊಂದು, ಇನ್ ಕೇಸ್ ಆ ಥರ ರೇಟ್ ಹೋಗಿದ್ರು ನಿಮ್ಮ ಮಂಡಿ ಆಗಲಿ ಬೇರೆಯವ್ರ ಮಂಡಿಯಲ್ಲಾಗಲಿ ಅದರ ಕಂಪ್ನಿಗಳವರು ಅದನ್ನು ಖರೀದಿ ಮಾಡಿರಬಹುದು ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು ಹೌದು
ಓಕೆ, ಸೊ ಇದನ್ನ ರೈತರು ಆ ಮೂರು ಪ್ರಶ್ನೆ ಕೇಳಿದ್ರೆ ಅವ್ರಿಗೆ ನಿಜ ಸತ್ಯತೆ ಏನು ಅಂತ ಗೊತ್ತಾಗ್ಬಿಡುತ್ತೆ.
ಹೌದು ಹೌದು ಹೌದು.
ಸರ್, ಈಗ ಎಲ್ಲಾ ರೈತರು ತುಂಬಾ ಕಮೆಂಟ್ ಮಾಡ್ತಾರಂತದ್ದು ಬಂದು ಮುಂದಿನ ತಿಂಗಳು ರೇಟ್ ಏನಿರುತ್ತೆ ಅಂತ. ಈ ಮೇ ಏಪ್ರಿಲ್ ಎಲ್ಲ ಇದು ನಾಟಿ ಮಾಡಿರ್ತಾರೆ, ಅವ್ರಿಗೆಲ್ಲ ಏನ್ ರೇಟ್ ಸಿಗ್ಬೋದು ಅಂತ ಅವರ ಆಲೋಚನೆ.
ಈಗ ಮುಂದಿನ ತಿಂಗಳ ಬೆಲೆಗಳು ನಾವು ಈಗಲೇ ಅಷ್ಟೊಂದು ಪ್ರಿಡಿಕ್ಷನ್ ಮಾಡೋಕ್ಕಾಗೋದಿಲ್ಲ. ನನ್ನ ಅಭಿಪ್ರಾಯ ಪ್ರಕಾರ ಚಳ್ಳಕೆರೆ, ಅನಂತಪುರ ಏರಿಯಾದಲ್ಲಿ ಒಂದು ಹದಿನೈದು ದಿವಸ ಆದ್ಮೇಲೆ ಮಾಲ್ ಚಾಲ್ತಿ ಆಗ್ಬೋದು. ಒಂದು ಆಗಸ್ಟ್ ಫಿಫ್ಟೀನ್ತ್ವರೆಗೂ ಒಂದು ಸಹಜವಾದ ರೇಟ್ ನಡಿಬೋದು ಅಂತಕ್ಕಂಥದ್ದೇ ಹೇಳ್ಬೋದು.
ಸರ್, ಈಗ ಎಲ್ಲಾ ರೈತರ ಮನಸ್ಸಲ್ಲಿರೋದನ್ನು ಕಳೆದ ವರ್ಷ ಎರಡು ಸಾವಿರದ ಮೇಲೆ ಹೋಗಿತ್ತು ಬಾಕ್ಸ್ಗೆ ಅಂತ ಅನ್ಬಿಟ್ಟು, ಸೊ ಈ ವರ್ಷನೂ ಆ ಸಾಧ್ಯತೆಗಳಿದಾವ ಅಂತ.
ಇಲ್ಲ, ತುಂಬ ಕಡಿಮೆ ಇದೆ, ಆ ಸಾಧ್ಯತೆಗಳು ತುಂಬ ಕಡಿಮೆ ಇದೆ. ಮಹಾರಾಷ್ಟ್ರ ಮಾಲು ಚಾಲ್ತಿ ಆಗಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಹಂಗಾಗಿ ಈ ತಿಂಗಳ ಲಾಸ್ಟು ಅಥವಾ ಆಗಸ್ಟ್ ಹದಿನೈದರೊಳಗಡೆ ಬರ್ಬೋದು. ಮಳೆ ವಾತಾವರಣ, ನಾವು ವಾತಾವರಣ ಡೈಲಿ ಗಮನಿಸ್ತಾ ಇರ್ತೀರಿ. ಮಳೆ ವಾತಾವರಣ ಏನೋ ಏರುಪೇರಾಗಿ ಮಹಾರಾಷ್ಟ್ರ ಸ್ವಲ್ಪ ಮಾಲು ಡ್ಯಾಮೇಜ್ ಆದರೆ ಮತ್ತೆ ರೇಟಿಗೆ ಹೋಗೋಂಥ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ.
ಸರ್, ಈಗ ಈ ರೈತರ ಮಧ್ಯೆ ಬರುವಂತ ಪ್ರಶ್ನೆ ಏನು ಅಂತಂದ್ರೆ, ಆವರೇಜ್ ಆಗಿ ಎಷ್ಟು ರೇಟ್ ಸಿಕ್ಕಿದ್ರೆ ಅವ್ರಿಗೆ ಒಳ್ಳೆ ಲಾಭ ಆಗಿ ದುಡ್ಡು ಮಾಡುವಂತ ಸಂದರ್ಭ ಉಂಟಾಗ್ಬೋದು ಅಂತ.
ಬೆಳೆ ಚೆನ್ನಾಗಾಗಿ ಎಕರೆಗೆ ಒಂದು ಎರಡು ಸಾವಿರ ಬಾಕ್ಸ್ ಬಂದು ಒಂದು ಮುನ್ನೂರು ರೂಪಾಯಿ ಅವರೇಜ್ ರೇಟ್ ನಡೆದ್ರೆ ರೈತನಿಗೆ ಸ್ವಲ್ಪ ಕಾಸಾಗತ್ತೆ. ಇವಾಗಿನ ಪರಿಸ್ಥಿತಿಯಲ್ಲಿ ಮುನ್ನೂ ಎರಡು ಸಾವಿರ ಬಾಕ್ಸ್ ಬರ್ತಾ ಇಲ್ಲ. ಒಬ್ಬ ರೈತದಿಂದ ಐನೂರು ಬಾಕ್ಸ್ ಬರ್ತಾ ಇದೆ, ಒಬ್ಬ ಒಬ್ಬ ರೈತದಿಂದ ಎರಡು ಸಾವಿರ ಬಾಕ್ಸ್ ಬರ್ತಾ ಇದೆ. ಹಿಂಗಾಗಿ ರೇಟು ಅವರೇಜಲ್ಲಿ ಒಂದು ಐನೂರಿಂದ ಆರ್ನೂರು ರೂಪಾಯಿ ರೇಟ್ ಇವಾಗಿನ ಪರಿಸ್ಥಿತಿಗೆ ಮಾರಿದ್ರೆ ರೈತನ ಸ್ವಲ್ಪ ವರ್ಕೌಟ್ ಆಗ್ಬೋದು.
ಸರ್, ರೈತರಿಗೆ ಗೊತ್ತಾಗೋ ತಿಳಿಯೋ ರೀತಿಯಲ್ಲಿ ಈ ಎ ಪಿ ಎಂ ಸಿ ನಡೆಯುವಂಥ ಆಕ್ಷನ್ ಪ್ರಕ್ರಿಯೆನ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀರಾ?
ಈಗೇನು ಸಹಜವಾಗಿ ನಾವು ಎಂಟುವರೆಗೆ ಆಕ್ಷನ್ ಸ್ಟಾರ್ಟ್ ಮಾಡ್ತೀರಿ. ಬೇರೆ ಬೇರೆ ಕಡೆಯಿಂದ ಎಂಟೈರ್ ಇಂಡಿಯಾ ಕಡೆ ದೇಶವ್ಯಾಪಿ ವ್ಯಾಪಾರಸ್ಥರು ಬಂದಿರ್ತಾರೆ. ಅವರೆಲ್ಲ ಬಂದು ಮಾಲ್ನ ಚೆಕ್ ಮಾಡಿ ಯಾವ್ಯಾವ ಕ್ವಾಲಿಟಿ ಅವ್ರಿಗೆ ಬೇಕಾಗತ್ತೆ, ಒಂದು ಒಂದು ದಿವ್ಸದ ಮಾರ್ಕೆಟ್ಗೆ, ಎರಡು ದಿವ್ಸದ ಮಾರ್ಕೆಟ್ಗೆ, ಐದು ದಿವ್ಸದ ಮಾರ್ಕೆಟ್ಗೆ, ಆರು ದಿವ್ಸದ ಮಾರ್ಕೆಟ್ಗೆ ಅವ್ರು ಮಾಲ್ ಮೊದಲೇ ಬಂದು ನೋಡ್ಕೊಂತಾರೆ. ನೋಡ್ಕೊಂಡು ನಮ್ಗಿಂತ ಮಾಲ್ ಬೇಕು ಅಂತ ಹೇಳಿ ಅವರು ಅದನ್ನ ಸೆಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾರೆ. ನಾವು ಆಕ್ಷನ್ ಚಾಲ್ತಿ ಮಾಡಿದಾಗ ಯಾವ್ಯಾವ ಮಾಲ್ ಯಾವ್ಯಾವ ಕಡೆ ಹೋಗುತ್ತೋ ಅವ್ರು ಬಂದು ಖರೀದಿಗೆ ನಿಂತ್ಕೊಳ್ತಾರೆ. ಅವ್ರು ಇದನ್ನ ನೋಡ್ಕೊಂಡು ನಾವು ವ್ಯಾಪಾರ ಮಾಡಿ ಚಾಲ್ತಿ ಕೊಡ್ತೀವಿ.
ಸರ್, ಇನ್ನೊಂದು ರೈತರು ತುಂಬಾ ಕೇಳುವಂತ ಪ್ರಶ್ನೆ ಏನು ಅಂತಂದ್ರೆ, ಒಂದ್ಸತಿ ಮಾಲು ಮಾರದ್ಮೇಲೆ ದುಡ್ಡು ಕೊಡೋದಕ್ಕೆ ಯಾಕೆ ಇಷ್ಟು ತಡ ಮಾಡ್ತಾರೆ ಮಂಡಿಗಳು ಅಂತ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇಲ್ಲ ಇಲ್ಲ, ಸಹಜವಾಗಿ ಅದು ರೈತನ ಕೇಳಂತದೇ. ರೈತನ ಕೆಲವು ರೈತರು ನಮ್ಮ ಕಡೆ ದುಡ್ಡು ಬಿಡ್ತಾರೆ. ಇಲ್ಲಿ ಮಾರ್ಕೆಟಲ್ಲಿ ನಮ್ಮ ಮಾರ್ಕೆಟು ಪಾರ್ಸಲ್ ಹೋಗೋದ್ರಿಂದ ಸ್ವಲ್ಪ ದುಡ್ಡು ಬರೋದು ಲೇಟ್, ಡಿಲೇ ಆಗೋದು. ಬೇರೆ ಮಾರ್ಕೆಟ್ ಥರ ನಾವು ಕ್ಯಾಶ್ ವ್ಯಾಪಾರ ಮಾಡೋಕ್ಕಾಗೋದಿಲ್ಲ. ಎಂಟು ದಿವ್ಸಕ್ಕೆ ಒಂದ್ಸತಿ ನಮ್ಗೆ ದುಡ್ಡು ಬರ್ತೈತೆ. ಬಟ್ ರೈತನಿಗೆ ಯಾರಿಗೂ ಆ ಥರ ನಾವು ಮಾಡೋದಿಲ್ಲ. ಕ್ಯಾಶ್ ಬೇಕಂದ್ರೆ ಕ್ಯಾಶ್ ಕೊಟ್ಟಾಕ್ತೀರಿ, ಇವತ್ತಿನ ಪಟ್ಟಿ ನಾಳೆ ನಾಳಿದ್ದು ಕೊಟ್ಟಾಕ್ತಾರೆ. ಕೆಲವು ರೈತರು ಎಂಟು ದಿವ್ಸಕ್ಕೆ ಒಂದ್ಸರಿ ತಗೊಂತಾರೆ. ಕೆಲವು ರೈತರು ಸಹಜವಾಗಿ ದುಡ್ಡು ಒಂದ್ ಕಡೆ ಇರ್ಲಿ, ನಾವೇನೋ ಒಂದು ಪ್ರಾಪರ್ಟಿ ಮಾಡ್ಬೋದು ಅಥವಾ ಸಾಲ ತೀರಿಸ್ಬೋದು ಅಥವಾ ಮದುವೆ ಮಾಡ್ಬೋದು, ಈ ದೃಷ್ಟಿಯಿಂದ ನಮ್ಮ ಕಡೆ ಇಟ್ಟಿರ್ತಾರೆ. ಆ ದುಡ್ಡು ಒಂದೇ ಸರಿ ಅವ್ರದ್ದು ಎಷ್ಟೇ ಇರ್ಲಿ ಒಂದೇ ಸರಿ ಅವ್ರಿಗೆ ಪೇ ಮಾಡ್ತೀರಿ, ಅಕೌಂಟ್ ಮುಖೇನ ಪೇ ಮಾಡ್ತೀರಿ. ಕ್ಯಾಶ್ ಕೊಡೋದು ತುಂಬಾ ಕಷ್ಟ ಇದೆ, ಕ್ಯಾಶ್ ಇಲ್ಲಿ ಬರ್ತಾ ಇಲ್ಲ, ಎಲ್ಲ ಆನ್ಲೈನ್ ಪೇಮೆಂಟ್ ಇರ್ತೈತೆ. ನಾವು ಆನ್ಲೈನ್ ಅಲ್ಲೇ ಪೇಮೆಂಟ್ ಮಾಡ್ತೀರಿ. ಒಂದು ಹತ್ತರಿಂದ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಡೈಲಿ ಖರ್ಚಿಗೆ ಕ್ಯಾಶ್ ಕೊಡ್ತೀವಿ.
ತುಂಬ ಜನ ಎಜುಕೇಟೆಡ್ಸು ಫಾರ್ಮಿಂಗ್ ಇಳಿತಾ ಇದ್ದಾರೆ. ನಿಮ್ಮ ಪ್ರಕಾರ ಟೊಮೊಟೊ ಫಾರ್ಮಿಂಗ್ ಮಾಡೋದು ಒಳ್ಳೇದಾ?
ಮಾಡ್ಬೋದು, ಒಂದೇ ಬೆಳೆ ಮೇಲೆ ಕಾನ್ಸಂಟ್ರೇಟ್ ಮಾಡಬಾರ್ದು. ಯಾರೇ ಮಾಡಿದ್ರು ಕೂಡ ಹತ್ತು ಹಲವಾರು ಬೆಳೆಗಳಿದೆ, ಮಿಶ್ರ ಬೆಳೆಗಳನ್ನ ಮಾಡಿದ್ರೆ ಯಾರು ಬೇಕಾದ್ರೂ ಮಾಡ್ಬೋದು. ವ್ಯವಸಾಯದಲ್ಲಿ ಲಾಸು ಲಾಭ ಇದ್ದಿದ್ದೆ, ಯಾವುದೇ ಬಿಸ್ನೆಸ್ ಅಲ್ಲಿ ಇದ್ದಂಗೆ ವ್ಯವಸಾಯದಲ್ಲೂ ಲಾಭ ನಷ್ಟ ಇರ್ತೈತೆ. ಅವರು ಐಡಿಯಾ ನೋಡ್ಕೊಂಡು ಸೀಸನ್ ನೋಡ್ಕೊಂಡು ಏನ್ ಬೆಳೆ ಬೆಳಿಬೇಕು ಅಂತ ಅವರೇ ತೀರ್ಮಾನ ತಗೊಂಡು ಮಾಡಿದ್ರೆ ಏನ್ ಲಾಸ್ ಆಗೋದಿಲ್ಲ. ರೈತರಿಗೆ ಯಾವಾಗಲೂ ಅಷ್ಟೇ, ಸಹಜವಾಗಿ ರೈತರು ಇವತ್ತು ಏನಾಗಿದೆ ಅಂತಂದ್ರೆ ಔಷಧಿ ಹೊಡೆಯುವಂಥ ಸಂದರ್ಭದಲ್ಲಿ ರೈತನು ತುಂಬಾ ಕೇರ್ಲೆಸ್ ಆಗಿ ಔಷಧಿ ಹೊಡಿತಾರೆ, ಅದೇ ಕೈಗಳಲ್ಲಿ ಊಟ ಮಾಡ್ತಾರೆ, ಕಣ್ಣು ಉರ್ಸ್ ಒರೆಸ್ಕೊಂತಾರೆ. ರೈತರು ಮಾಡ್ಬೇಕಾಗಿರೋದು ಮೊದಲು ಮುನ್ನೆಚ್ಚರಿಕೆ ಕ್ರಮ ವಹಿಸಿ ವಹಿಸ್ಕೊಂಡು ಔಷಧಿ ಸಿಂಪಡಣೆ ಮಾಡಬೇಕು. ಆಗ ಮಾತ್ರ ರೈತನು ಬರೀ ನಮ್ಮೊಬ್ಬರು ನೋಡ್ಕೊಳೋದು ಬೇಡ, ಹಿಂದೆ ಫ್ಯಾಮಿಲಿ ಇರ್ತೈತೆ. ರೈತನ ಆರೋಗ್ಯ ಮುಖ್ಯ. ಆರೋಗ್ಯನ ಕಾಪಾಡೋದಕ್ಕೆ ಏನು ಮುನ್ನೆಚ್ಚರಿಕೆ ಕ್ರಮಗಳು ವಹಿಸ್ಕೊಂಡು ಔಷಧಿ ಸಿಂಪಡಣೆ ಮಾಡಿ ಅಂತ ರೈತನಿಗೊಂದು ಮುನ್ನೆಚ್ಚರಿಕೆಯನ್ನ ತಿಳಿಸ್ತಾ ಇದ್ದೀನಿ.